Hi, welcome to Ishana Namratha channel. ಈ ಕ್ರಮದಿಂದ ಜಾತಕದಲ್ಲಿನ ಗ್ರಹಗಳನ್ನು ಬಲಗೊಳಿಸಿ ಕೆಟ್ಟ ಪರಿಣಾಮ ನಿಲ್ಲುತ್ತದೆ. ಆಗಿದ್ದರೆ ಯಾವ ಕ್ರಮಗಳನ್ನು ಅನುಸರಿಸಿದರೆ ನಮ್ಮ ಜಾತಕದಲ್ಲಿರುವ ಗ್ರಹಗಳನ್ನು ಬಲಪಡಿಸಬಹುದು ಮತ್ತು ಕೆಟ್ಟ ಪರಿಣಾಮದಿಂದ ನಾವು ಪಾರಾಗಬಹುದೆಂದು ಈ ದಿನ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಈಶಾನ ನಮ್ರತ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವ ಹೊಸ ವಿಡಿಯೋ ನಿಮಗೆ ಬರುತ್ತೆ. ಗ್ರಹದೋಷ ನಿವಾರಣೆ. ಜಾತಕದಲ್ಲಿ Grahagala ಸ್ಥಾನವು ಬಲವಾಗಿದ್ದರೆ ವ್ಯಕ್ತಿಯು ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಯಶಸ್ಸನ್ನು ಪಡೆಯುತ್ತಾನೆ. ಅದೇ ಸಮಯದಲ್ಲಿ ಜಾತಕದಲ್ಲಿ Grahagala ಸ್ಥಾನವು ಕೆಟ್ಟದ್ದಾಗಿದ್ದರೆ ವ್ಯಕ್ತಿಯು ತನ್ನ ಜೀವನದ ಮೇಲೆ ನಕಾರಾತ್ಮಕ ಪರಿಣಾಮಗಳನ್ನು ಸಹ ನೋಡುತ್ತಾನೆ. ಮೊದಲನೆಯದಾಗಿ ಸೂರ್ಯನ ಸ್ಥಾನ ನೋಡೋದಾದರೆ, ಜ್ಯೋತಿಷ್ಯದಲ್ಲಿ ಸೂರ್ಯನನ್ನು Grahagala ರಾಜ ಎಂದು ಪರಿಗಣಿಸಲಾಗುತ್ತದೆ. ಜಾತಕದಲ್ಲಿ ಸೂರ್ಯನ ಸ್ಥಾನವು ಬಲವಾಗಿದ್ದಾಗ ಒಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಸಾಕಷ್ಟು ಪ್ರಗತಿಯನ್ನು ಸಾಧಿಸುತ್ತಾನೆ. ಆದರೆ ಸೂರ್ಯನು ದುರ್ಬಲನಾಗಿದ್ದರೆ ಗೌರವವನ್ನು ಕಳೆದುಕೊಳ್ಳಬಹುದು ಎಂದು ನಂಬಲಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ಪ್ರತಿದಿನ ಸ್ನಾನದ ನಂತರ ಸೂರ್ಯನಿಗೆ ನೀರನ್ನು ಅರ್ಪಿಸಬೇಕು. ಇದರೊಂದಿಗೆ ಭಾನುವಾರದಂದು ಬಡವರಿಗೆ ಮತ್ತು ನಿರ್ಗತಿಕರಿಗೆ ಕಪ್ಪು ಹೊದಿಕೆಗಳನ್ನು ದಾನ ಮಾಡಬೇಕು. ಈ ರೀತಿ ಮಾಡುವುದರಿಂದ ಸೂರ್ಯ ಜಾತಕದಲ್ಲಿ ಬಲಗೊಳ್ಳುತ್ತಾನೆ. ಒಂದು ವೇಳೆ ದುರ್ಬಲನಾಗಿದ್ದರೆ ನೀವು ಅನೇಕ ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಜೊತೆಗೆ ಸಮಾಜದಲ್ಲಿ ಗೌರವ ಇರ್ಬೋದು, ಆರೋಗ್ಯ ಸಮಸ್ಯೆ ಇರ್ಬೋದು, ಕಣ್ಣಿನ ಸಮಸ್ಯೆ ಇರ್ಬೋದು, ಈ ರೀತಿಯಾದಂಥ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಈ ಒಂದು ಸಣ್ಣ ಪರಿಹಾರ ಮಾಡುವುದರಿಂದ ನೀವು ಸೂರ್ಯನನ್ನು ಬಲಪಡಿಸಬಹುದು ಜಾತಕದಲ್ಲಿ. ಜೊತೆಗೆ ಬಡವರಿಗೆ ಮತ್ತು ನಿರ್ಗತಿಕರಿಗೆ ಕಪ್ಪು ಹೊದಿಕೆಗಳನ್ನು ದಾನ ಮಾಡಿ. ಇನ್ನು ಎರಡನೇದು ಚಂದ್ರ. ಚಂದ್ರನನ್ನು ಬಲ ಬಲಪಡಿಸಲು ಏನು ಮಾಡಬೇಕು ಅಂತ ನೋಡೋದಾದರೆ, ವ್ಯಕ್ತಿಯ ಜಾತಕದಲ್ಲಿ ಚಂದ್ರನ ಸ್ಥಾನವು ದುರ್ಬಲವಾಗಿದ್ದರೆ ವ್ಯಕ್ತಿಯು ಮಾನಸಿಕವಾಗಿ ತೊಂದರೆಗೊಳಗಾಗಬಹುದು. ಅಂತಹ ಪರಿಸ್ಥಿತಿಯಲ್ಲಿ ಜಾತಕದಲ್ಲಿ ತನ್ನ ಸ್ಥಾನವನ್ನು ಬಲಪಡಿಸಲು ಚಂದ್ರನಿಗೆ ನೀರನ್ನು ಅರ್ಪಿಸಿ. ಇದರೊಂದಿಗೆ ಹಾಲು, ಅಕ್ಕಿ ಮುಂತಾದ ಬಿಳಿ ಪದಾರ್ಥಗಳನ್ನು ದಾನ ಮಾಡಿ. ಈ ರೀತಿ ಮಾಡುವುದರಿಂದ ನೀವು ಚಂದ್ರದೇನಾದರೂ ಜಾತಕದಲ್ಲಿ ನಿಮಗೆ ದುರ್ಬಲನಾಗಿದ್ದರೆ ಈ ಪರಿಹಾರ ಮಾಡಿಕೊಳ್ಳಿ. ಜೊತೆಗೆ ನೀವು ಹಾಲು, ಮೊಸರನ್ನು, ಬಿಳಿ ಪದಾರ್ಥಗಳನ್ನು ಬಡವರಿಗೆ ದಾನ ಮಾಡಿ. ಜೊತೆಗೆ ಈಶ್ವರನ ದೇವಸ್ಥಾನಕ್ಕೆ ಅಭಿಷೇಕಕ್ಕೆ ಹಾಲನ್ನು ಕೊಡುವುದರಿಂದ ಕೂಡ ನಿಮಗೆ ಚಂದ್ರನನ್ನು ಬಲಪಡಿಸಬಹುದು. ಈ ಸರಳವಾದ ವಿಧಾನವನ್ನು ಸೋಮವಾರ ನೀವು ಮಾಡಿಕೊಂಡರೆ ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ದಾನ ಧರ್ಮ ಇರ್ಬೋದು ಅಥವಾ ದೇವಸ್ಥಾನಕ್ಕೆ ಹಾಲನ್ನು ನೀವು ಅರ್ಪಿಸೋದ್ರಿಂದ ಅಭಿಷೇಕಕ್ಕೆ, ಅದು ಸೋಮವಾರ ನೀವು ಮಾಡೋದ್ರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಇನ್ನು ಮೂರನೇದಾಗಿ ಯಾವ ಗ್ರಹನ ನೀವು ಬಲಪಡಿಸಬೇಕು ಒಂದು ವೇಳೆ ಜಾತಕದಲ್ಲಿ ನಿಮಗೆ ದುರ್ಬಲ ಆಗಿದ್ರೆ ಅಂತ ನೋಡೋದಾದರೆ ಮಂಗಳ. ಮಂಗಳ ದೋಷಕ್ಕೆ ಪರಿಹಾರ ಏನು, ಮಂಗಳ ದೋಷ ಇದ್ದರೆ ನಿಮಗೆ ಏನಾಗುತ್ತೆ ಅಂತ ನೋಡೋದಾದರೆ, ಜಾತಕದಲ್ಲಿ ಮಂಗಳನ ಸ್ಥಾನವು ದುರ್ಬಲವಾಗಿದ್ದರೆ ವ್ಯಕ್ತಿಯು ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ಅಂತಹ ಪರಿಸ್ಥಿತಿಯಲ್ಲಿ ಮಂಗಳನನ್ನು ಬಲಪಡಿಸಲು ಹನುಮಂತನನ್ನು ಆರಾಧಿಸಿ ಮಂಗಳ ಗ್ರಹ ದುರ್ಬಲವಾಗಿರುವ ಕನಿಷ್ಠ ಹನ್ನೆರಡು ಅಥವಾ ಇಪ್ಪತ್ತೊಂದು ಮಂಗಳವಾರ ಉಪವಾಸ ಮಾಡಿ ಹನುಮಾನ್ ದೇವಸ್ಥಾನಕ್ಕೆ ಹೋಗಿ ದೇಸಿ ತುಪ್ಪದ ದೀಪವನ್ನು ಹಚ್ಚಬೇಕು. ಇದನ್ನು ಮಂಗಳವಾರ ನೀವು ಮಾಡೋದ್ರಿಂದ ಮಂಗಳ ಗ್ರಹ ನಿಮ್ಮ ಜಾತಕದಲ್ಲಿ ದುರ್ಬಲನಾಗಿದ್ದರೆ ಈ ಪರಿಹಾರ ಮಾಡಿ. ಜೊತೆಗೆ ಮಂಗಳಕ್ಕೆ ಮಂಗಳನಿಗೆ ಸಂಬಂಧಪಟ್ಟಂತಹ ಮಂತ್ರಗಳನ್ನು ಹೇಳಿಕೊಳ್ಳೋದ್ರಿಂದ ಖಂಡಿತ ನಿಮಗೆ ಇದು ಸಮಸ್ಯೆ ಇದಾಗುತ್ತೆ. ಒಂದು ವೇಳೆ ಮಂಗಳ ನಿಮಗೆ ದುರ್ಬಲ ಆಗಿದ್ದರೆ ಇನ್ನೂ ಒಂದು ಸಮಸ್ಯೆ ಕಾಡುತ್ತೆ. ನೀವೇನಾದರೂ ಭೂಮಿಗೆ ಸಂಬಂಧಪಟ್ಟಂತಹ ಸ್ವಂತ ಮನೆ, ಸ್ವಂತ ಸೈಟು ಏನಾದರೂ ಹೊಂದಬೇಕು ಅಂತ ಕನಸಿದರೆ ನಿಮಗೆ ಅದು ಕೂಡ ನೆರವೇರಲ್ಲ. ಹಾಗಾಗಿ ಗ್ರಹವನ್ನು ಬಲಪಡಿಸಲು ಕೆಲವೊಂದು ಸರಳವಾದ ಪರಿಹಾರವನ್ನು ಮಾಡಿ. ಕನಿಷ್ಠ ಹನ್ನೆರಡು ಅಥವಾ ಇಪ್ಪತ್ತೊಂದು ಮಂಗಳವಾರ ಉಪವಾಸ ಮಾಡಿ ಹನುಮಾನ್ ದೇವಸ್ಥಾನಕ್ಕೆ ಹೋಗಿ ದೇಸಿ ತುಪ್ಪದ ದಿಂದ ನೀವು ದೀಪ ಹಚ್ಚಿ. ಇನ್ನು ಗುರು ಏನಾದರೂ ನಿಮ್ಮ ಜಾತಕದಲ್ಲಿ ದುರ್ಬಲನಾಗಿದ್ದರೆ ಏನೆಲ್ಲ ಸಮಸ್ಯೆಗಳಾಗುತ್ತೆ ಅಂತ ನೋಡೋದಾದರೆ, ಅರಿಶಿನ, ಕುಂಕುಮ ಮತ್ತು ಬಾಳೆಹಣ್ಣು ಇತ್ಯಾದಿ ಹಳದಿ ವಸ್ತುಗಳನ್ನು ದಾನ ಮಾಡುವುದರಿಂದ ಗುರುವಿನ ಸ್ಥಾನವನ್ನು ಬಲಪಡಿಸಬಹುದು. ಇದರೊಂದಿಗೆ ಗುರುವಾರ ಸ್ನಾನ ಮಾಡುವಾಗ ನೀರಿನಲ್ಲಿ ಒಂದು ಚಿಟಿಕೆ ಅರಿಶಿಣ ಸೇರಿಸಿ ಮತ್ತು ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಿ. ಇದರಿಂದ ಜಾತಕದಲ್ಲಿ ಗುರು ಬಲಶಾಲಿಯಾಗುತ್ತಾನೆ. ಗುರು ದುರ್ಬಲನಾಗಿದ್ದಾಗ ನಿಮಗೆ ಯಾವುದೇ ಕೆಲಸ ಕಾರ್ಯಗಳಾಗಲ್ಲ, ಹಣಕಾಸಿನ ಸಮಸ್ಯೆ ಆಗುತ್ತೆ. ಜೊತೆಗೆ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಅಡಚಣೆ, ಪ್ರತಿಯೊಂದು ಕೆಲಸದಲ್ಲೂ ಯಾವುದೇ ಮದುವೆ ಇತ್ಯಾದಿ ಶುಭ ಕಾರ್ಯಗಳು ಒಂದು ಕೂಡ ಆಗಲ್ಲ. ಜಾತಕದಲ್ಲಿ ಗುರು ದುರ್ಬಲನಾಗಿದ್ದರೆ ಇಂತೆಲ್ಲ ಸಮಸ್ಯೆಗಳನ್ನು ನೀವು ಎದುರಿಸಬೇಕಾಗುತ್ತೆ. ಹಾಗಾಗಿ ಗುರುವನ್ನು ಬಲಪಡಿಸಲು ನೀವು ಅರಿಶಿಣ ಇರ್ಬೋದು, ಕುಂಕುಮ ಇರ್ಬೋದು, ಬಾಳೆಹಣ್ಣು, ಹಳದಿ ವಸ್ತುಗಳನ್ನು ದಾನ ಮಾಡಿ ಮತ್ತು ನೀವು ಸ್ನಾನ ಸ್ನಾನ ಮಾಡುವಾಗ ಒಂದು ಚಿಟಿಕೆ ಅರಿಶಿಣ ಸೇರಿಸಿ ಪ್ರತಿನಿತ್ಯ ಸ್ನಾನ ಮಾಡೋದ್ರಿಂದ ನಿಮಗೆ ಜಾತಕದಲ್ಲಿ ಗುರು ದುರ್ಬಲನಾಗಿದ್ದರೆ ಅದನ್ನು ಬಲಪಡಿಸಬಹುದು. ಜೊತೆಗೆ ನೀವು ದಾನ ಧರ್ಮ ಮಾಡುವುದರಿಂದನೂ ಕೂಡ, ಹಾಗೆ ಹಸುವಿಗೆ ಆಹಾರ ನೀಡುವುದರಿಂದ ಗುರುದೋಷ ಇದ್ದರೆ ಖಂಡಿತ ನಿಮಗೆ ನಿವಾರಣೆ ಆಗುತ್ತೆ. ಗುರುವಾರ ನೀವು ಯಾರದಾದರೂ ಗುರುಗಳ ಸನ್ನಿಧಾನಕ್ಕೆ, ರಾಯರಿರ್ಬೋದು, ಈ ಥರ ಸನ್ನಿಧಾನಕ್ಕೆ ನೀವು ಭೇಟಿ ನೀಡೋದ್ರಿಂದ ಗುರುದೋಷ ನಿಮಗೆ ಪರಿಹಾರ ಆಗುತ್ತೆ. ಜಾತಕದಲ್ಲಿ ಇದನ್ನು ಬಲಪಡಿಸಬಹುದು. ಈ ಇನ್ನು ಶುಕ್ರಗ್ರಹ ಏನಾದರೂ ದುರ್ಬಲನಾಗಿದ್ದರೆ ಜಾತಕದಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತೇವೆ. ಶುಕ್ರನೇ ಮನುಷ್ಯನ ಜೀವನದಲ್ಲಿ ಅತ್ಯಂತ ಪರಿಣಾಮಕಾರಿಯಾದ ಗ್ರಹ. ನೀವು ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತು, ಐಶ್ವರ್ಯ ಬೇಕೆಂದರೆ ಶುಕ್ರಗ್ರಹ ನಿಮ್ಮ ಜಾತಕದಲ್ಲಿ ಚೆನ್ನಾಗಿದ್ದರೆ ಎಲ್ಲವೂ ಅನುಕೂಲವಾಗುತ್ತದೆ. ಒಂದು ವೇಳೆ ಶುಕ್ರನು ದುರ್ಬಲನಾಗಿದ್ದರೆ ನಿಮಗೆ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಐಷಾರಾಮಿ ಜೀವನ ನಿಮ್ಮ ಜೀವನದಲ್ಲಿ ಲಭಿಸುವುದಿಲ್ಲ. ಹಾಗಾಗಿ ಶುಕ್ರನು ಬಲಶಾಲಿಯಾಗಿರಬೇಕಾದರೆ ಜಾತಕದಲ್ಲಿ ಶುಕ್ರನ ದೌರ್ಬಲ್ಯವು ಜೀವನದ ಮೇಲೆ ಹೆಚ್ಚಿನ ಪರಿಣಾಮ ಬೀರುತ್ತದೆ. ಆದ್ದರಿಂದ ಶುಕ್ರ ಗ್ರಹವನ್ನು ಬಲಪಡಿಸಲು ಶುಕ್ರವಾರದಂದು ಅಮ್ಮನವರ ದೇವಸ್ಥಾನಕ್ಕೆ ಹೋಗುವುದರಿಂದ ಕೂಡ ಒಳ್ಳೆಯದಾಗುತ್ತೆ. ಜೊತೆಗೆ ಶುಕ್ರನ ಮಂತ್ರಗಳನ್ನು, ಶುಕ್ರನ ಬೀಜ ಮಂತ್ರಗಳನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ಶುಕ್ರನ ಜಾತಕದಲ್ಲಿ ದೌರ್ಬಲ್ಯನಾಗಿದ್ದರೆ ಅಥವಾ ದುರ್ಬಲನಾಗಿದ್ದರೆ ಅದನ್ನು ಬಲಪಡಿಸಬಹುದು. ಜೊತೆಗೆ ಅಕ್ಕಿ ಮತ್ತು ಹಾಲನ್ನು ಬಡವರಿಗೆ ದಾನವಾಗಿ ಕೊಡೋದ್ರಿಂದ ಕೂಡ ನಿಮಗೆ ಇದು ಒಳ್ಳೆಯದಾಗುತ್ತೆ. ಇನ್ನು ಒಂದು ಬಹಳ ವಿಶೇಷವಾದದ್ದು, ಶುಕ್ರನನ್ನು ಬಲಪಡಿಸಲು ನಿಮಗೆ ಅವರೇಕಾಳನ್ನು ನೀವು ಅಮ್ಮನವರ ದೇವಸ್ಥಾನಕ್ಕೆ ಕೊಡೋದ್ರಿಂದ ಕೂಡ ನಿಮಗೆ ಶುಕ್ರ ಏನಾದರೂ ದುರ್ಬಲನಾಗಿದ್ದರೆ ಜಾತಕದಲ್ಲಿ ಅದನ್ನು ಬಲಪಡಿಸಬಹುದು. ಈ ಸರಳ ವಿಧಾನವನ್ನು ಅನುಸರಿಸಿ ನಿಮ್ಮ ಜಾತಕದಲ್ಲಿ ಈ ದೇ ಈ ಗ್ರಹಗಳೇನಾದರೂ ದುರ್ಬಲವಾಗಿದ್ದರೆ ಇವುಗಳಿಗೆ ಸರಳ ಪರಿಹಾರದಿಂದ ನೀವು ಜಾತಕದಲ್ಲಿ ಗ್ರಹಗಳನ್ನು ಬಲಪಡಿಸಬಹುದು. ಈ ವಿಡಿಯೋ ಒಂದು ವೇಳೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಉಪಯೋಗವಾದ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thank you so much.